ಅವ್ರಿಗೆ ಏನು ಬೇಕಂತ ಬಿ ಜೆ ಪಿ ಅದನ್ನು ತೀರ್ಮಾನ ಮಾಡಲಿ ಬಿ ಜೆ ಪಿ ಅವರಿಗೆ ಏನು ಬೇಕು ಅವರಲ್ಲೇ ಗೊಂದಲ ಇದೆ ಧರ್ಮಸ್ಥಳ ಚಲೋ ಯಾರಿಗೋಸ್ಕರ ಮಾಡಿದರು ಸರ್ ಯಾರಿಗೋಸ್ಕರ ಮಾಡಿದರು ಧರ್ಮಸ್ಥಳಕ್ಕೆ ಅಪಪ್ರಚಾರ ಬರೀತಾ ಇದೆ ಅಂತ ಮಾಡಿದರು ಅವ್ರ ಮನೆಗೆ ಹೋಗಿದ್ರು ಸೌಜನ್ಯ ಮನೇಲಿ ಏನಾಯ್ತು ಯಾರ ಮೇಲೆ ಅಪವಾದನೆ ಬಿತ್ತು ಆಮೇಲೆ ಮತ್ತೆ ಹೊರಗಡೆ ಬಂದು ಅವರು ಏನಾದರೂ ಸುಪ್ರೀಂ ಕೋರ್ಟಿಗೆ ಹೋಗಿ ಸಿ ಬಿ ಐ ಕೇಸನ್ನು ಮರುಚಾಲನೆ ಜೀವ ನೀಡಬೇಕು ಅಂದರೆ ಸಹಕಾರ ಮಾಡಿಸ್ತೀವಿ ಅಂದ ಅದು ಅದು ಯಾರ ವಿರುದ್ಧ ಇದ್ಯಾರ ವಿರುದ್ಧ ಏನು ಕಾಮನ್ ಸೆನ್ಸ್ ಇದೆಯಾ ಇವರಿಗೆ ಈಗ ಯಾರ ಮನೆಗೆ ಹೋಗಿದ್ರು ಆ ವ್ಯಕ್ತಿನೇ ಹೇಳ್ತಾರಲ್ಲ ಅಲ್ಲಿ ಯಾವ ರಾಶಿ ರಾಶಿ ಬಿರುಡೆ ಸಿಕ್ಕಿದೆ ಅದು ಸಿಕ್ಕಿದೆ ಅಂತ ಇವಾಗ ಬಿ ಜೆ ಪಿ ಏನು ಹೇಳ್ತಾರೆ ಧರ್ಮಸ್ಥಳ ಚಲೋ ನಾಲ್ಕು ದಿನ ಚಾಮುಂಡೇಶ್ವರಿ ಚಲೋ ನಾಲ್ಕು ದಿನ ಇದು ಮದ್ದೂರು ಚಲೋ ಎರಡು ದಿನ ಮುಗೀತು ಇಷ್ಟೇನೋ ಇವ್ರದು ಏನು ಇವ್ರ ನೀತಿ ಏನಿದೆ ಹೇಳಿ ಮಳೆ ಬಂದಿದೆ ಬೆಳೆ ಹಾನಿಯಾಗಿದೆ ಎನ್ ಡಿ ಆರ್ ಎಫ್ ನಾನು ಸರಿಪಡಿಸ್ರಪ್ಪ ಅಂತ ಹೋಗಿ ಮೋದಿಯವ್ರ ಹತ್ರ ಶಾ ಅವ್ರ ಹತ್ರ ಕೇಳೋದು ಬಿಟ್ಟು ಇದು ಹೋಗ್ಬಿಟ್ಟು ಈ ಆ ಚಲೋ ಈ ಚಲೋ ಅಷ್ಟೇ ಏನು ಬಿ ಜೆ ಪಿ ಅವ್ರು ಇರೋ ಭಾಷೆ ಅಲ್ಲಿ ಹೋಗ್ಬಿಟ್ಟು ಏನೋ ತಲೆ ಕಡೀರಿ ತೊಡೆ ಮುರಿಯಿರಿ ಅಂತೆ ನಾವು ಇದು ಮಾಡ್ತೀವಿ ನಾನು ಕೇಳೋಕ್ಕೆ ಬಯಸ್ತಾ ಇದ್ದೀನಿ ಸರ್ ತಮ್ಮ ಮುಖಾಂತರ ಬಿ ಜೆ ಪಿ ನಾಯಕರಿಗೆ ಹಿಂಗೆ ಅವರು ಡೈನಿಂಗ್ ಟೇಬಲ್ನಲ್ಲಿ ಕೂ ಕೂತಿ ಊಟ ಮಾಡ್ತಾ ಇರ್ತಾರಲ್ಲ ಅವ್ರ ಮಕ್ಕಳ ಜೊತೆ ಅವಾಗ ಯಾವತ್ತಾನ ಸಿ ಟಿ ರವಿ ಅವ್ರು ಇರ್ಬೋದು ಅವ್ರವ್ರ ಬಿ ಜೆ ಪಿ ನಾಯಕರವರು ಅವ್ರ ಮಕ್ಕಳಿಗೆ ಹೇಳಿದಾರ ಮಗ ನೀನು ಲಾಂಗ್ ಹಿಡಿ ನೀನು ಮಚ್ಚಿಡಿ ನೀನು ತಲೆ ಕಡಿ ನಾನು ಇದೀನಿ ನಿನ್ನ ಜೊತೆ ನೀನು ತೊ ದೊಣ್ಣೆ ತಗೋ ತೊಡೆ ಮುರಿ ನಾನು ಇದೀನಿ ನಿಮ್ಮ ಜೊತೆ ಅಂತ ಅವ್ರ ಮಕ್ಕಳಿಗೆ ಯಾವತ್ತಾನ ಲಾಂಗು ಮಚ್ಚು ಚಾಕು ಚೂರಿ ದೊಣ್ಣೆ ಕೊಟ್ಟಿದ್ದಾರಾ ಏನು ಭಾಷೆ ಇದು ಏನು ಈ ಸಾಧನೆಯನ್ನ ಏನು ಮಾಡೋಕ್ಕೆ ಹೊಟ್ಟಿದ್ದಾರೆ ಇವರೆಲ್ಲರೂ ನಾಲ್ಕು ದಿನ ಚಲೋ ಮದ್ದೂರು ಚಲೋ ಮಾಡ್ತಾರೆ ಅದಾದಮೇಲೆ ಮಂಡ್ಯ ಚಲೋ ಮಾಡ್ತಾರೆ ಕಲಬುರಗಿ ಚಲಾವ್ ಮಾಡ್ತಾರೆ ಯಾವುದಾದ್ರೂ ಒಂದನ ಲಾಜಿಕಲ್ ಎಂಡಿಗೆ ತೊಗೊಂಡು ಹೋಗಿದಾರಾ ಇವರು ಯಾವುದಾದ್ರೂ ಒಂದನ ಇವ್ರ ಮನೆ ಮಕ್ಕಳಿಗೆ ಪಾಠ ಹೇಳಿದಾರ ಇವರು ಏನು ನಡೀತಾ ಇದೆ ಸರ್ ಇದು ನಮ್ಮ ರಾಜ್ಯದಲ್ಲಿ ಏನು ಯು ಪಿ ಬಿಹಾರ್ ಮಾಡ್ಬೇಕಂತ ಇದ್ದೀರಾ ಏನು ನೀವೇ ಹೇಳಿ ಅವ್ರ ಭಾಷಣಗಳಿಂದ ಪ್ರೇರಿತರಾಗೋದು ಯಾರು ಸರ್ ಅವ್ರ ಮನೆ ಮಕ್ಕಳು ಪ್ರೇರಿತರಾಗ್ತಾರಾ ಅವ್ರ ಮನೆ ಮಕ್ಕಳೇ ಅವ್ರ ಅಪ್ಪಂದಿರ ಮಾತು ಕೇಳ್ತಾ ಕೇಳೋದಿಲ್ಲ ನಾನು ಪ್ರಾಮಾಣಿಕವಾಗಿ ಕೇಳ್ತಾ ಇದ್ದೀನಿ ಯಾವತ್ತನ ಒಂದು ಸರಿ ಸಿ ಟಿ ರವಿ ಇರ್ಬೋದು ನಿಮ್ಮ ಪ್ರತಾಪ್ ಸಿಂಹ ಇರ್ಬೋದು ಬೇರೆ ಬೇರೆ ಬಾಡಿಗೆ ಭಾಷಣಕಾರರು ಇರ್ತಾರಲ್ಲ ಅವ್ರ ಮಕ್ಕಳಿಗೆ ಇದು ಹೇಳಿದಾರಾ ಏಯ್ ಮಗ ನೀನು ಕೇಸರಿ ಹಾಕೋ ನೀನು ದೊಣ್ಣೆ ತಗೋ ಬಾ ಹನುಮ ಜಯಂತಿಗೆ ನೀನು ನನ್ನ ಜೊತೆ ನೀನು ನಮ್ಮ ಸಾಮಾನ್ಯ ಕಾರ್ಯಕರ್ತರ ಜೊತೆ ಡ್ಯಾನ್ಸ್ ಮಾಡು ಡಿ ಜೆ ಹಚ್ಚು ಮಸೀದಿ ಮುಂದೆ ಹೋಗೋಣ ಬಾ ಹೇಳಿದಾರಾ ಇವ್ರ ಹೋಗಿದಾರ ಎಲ್ಲಿ ಗಲಾಟೆ ಆಗುತ್ತೆ ಎಲ್ಲಿ ಕೋಮಗಲಭೆ ಆಗುತ್ತೆ ಎಲ್ಲಿ ಶವ ಬೀಳ್ತವೆ ಅಲ್ಲೇ ರಾಜಕೀಯ ಇವ್ರದ್ದು ಇವ್ರದು ಇಷ್ಟು ದೇಶ ಭಕ್ತರು ಅಂತ ಹೇಳ್ತಾರಲ್ರಿ ನಿನ್ನೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಆಯ್ತಲ್ಲ ನಾಚಿಕೆ ಬಂದಿಲ್ವಾ ನಿಮಗೆ ಸ್ವಲ್ಪನ ನಾಚಿಕೆ ಬಂತ ನಿಮಗೆ ಅದ್ರ ಮೇಲೆ ಬಿಜೆಪಿ ನಾಯಕರು ಹೇಳೋದು ಇಲ್ಲ ಇದು ಅಂತಾರಾಷ್ಟ್ರೀಯ ಮಟ್ಟದ್ದು ಅವ್ರ ಜೊತೆ ಆಟ ಆಡಿಲ್ಲ ಅಂದರೆ ಪಾಯಿಂಟ್ಸ್ ಹೋಗುತ್ತೆ ಅಂತೆ ಪಾಯಿಂಟ್ಸ್ ಹೋದ್ರೆ ಏನಾಯ್ತು ರೀ ಬಿಡ್ರಿ ಏಷ್ಯಾ ಕಪ್ ಆಡೋದು ಬಿ ಸಿ ಸಿ ಐ ಇಸ್ ದ ರಿಚೆಸ್ಟ್ ಕ್ರಿಕೆಟಿಂಗ್ ಬಾಡಿ ನಿಮ್ಗೆ ನೆನಪಿದ್ರೆ ನೈನ್ಟೀನ್ ಏಯ್ಟಿ ಸೆವೆನ್ನಲ್ಲೋ ಏಯ್ಟಿ ನೈನಲ್ಲೋ ಯಾವಾಗ ಏಷ್ಯಾ ಕಪ್ ಆಡಬೇಕಾದಾಗ ಇಂಡಿಯಾ ಡಿಡ್ ನಾಟ್ ಪಾರ್ಟಿಸಿಪೇಟ್ ಯಾಕಂದರೆ ಶ್ರೀಲಂಕಾದಲ್ಲಿ ತಮಿಳವರಿಗೆ ಸರಿಯಾಗಿ ನೋಡ್ಕೋತಾ ಇರಲಿಲ್ಲ ಅಂದ್ಬಿಟ್ಟು ಪಾರ್ಟಿಸಿಪೇಷನ್ನೇ ಮಾಡಿಲ್ಲ ಎಷ್ಟೊಂದು ದೇಶಗಳು ಒಲಂಪಿಕ್ಸ್ನ ತ್ಯಾಗ ಮಾಡಿದೆ ಇಲ್ಲಪ್ಪ ನಮ್ಗೆ ಬೇಡ ಇಲ್ಲಿ ಹೋದರೆ ಸರಿಯಾಗ ಸರಿ ಮೆಸೇಜ್ ಹೋಗೋಲ್ಲ ಅಂತ ನಮ್ಮ ನಮ್ಮ ಪ್ರಿನ್ಸಿಪಲ್ಸ್ ನಮಗೆ ಮುಖ್ಯ ಅಂದ್ಬಿಟ್ಟು ನಮ್ಮ ಸಿದ್ಧಾಂತ ನಮ್ಗೆ ಮುಖ್ಯ ಅಂದ್ಬಿಟ್ಟು ನಿಮ್ದೇನು ರೀ ಸಿದ್ಧಾಂತ ಮಾರಾಟಕ್ಕೆ ಇಟ್ಟಿದ್ದೀರಾ ಏನು ಯಾರೋ ಸ್ಪಾನ್ಸರ್ಶಿಪ್ ಕೊಡ್ತಾರೆ ಯಾರೋ ಟಿ ಆರ್ ಪಿ ಕೊಡ್ತಾರೆ ಅಂದ್ಬಿಟ್ಟು ನೀವು ಹೋಗಿ ಅಥವಾ ನಿಮಗೆ ಹೇಳೋ ಧೈರ್ಯ ಇಲ್ವಾ ಹೋಮ್ ಮಿನಿಸ್ಟರಿಗೆ ಯಾಕಂದ್ರೆ ಅವ್ರ ಮಗ ಎ ಐ ಸಿ ಸಾರಿ ಐ ಸಿ ಸಿ ಅಧ್ಯಕ್ಷನಿದ್ದಾನಂತ ಹೇಳೋ ಧೈರ್ಯ ಇಲ್ವಾ ಬಿ ಸಿ ಸಿ ಐ ನಡೆಸ್ತಾ ಇರೋದು ಇವತ್ತು ಬಿಜೆಪಿ ನಾಯಕರು ಹೇಳೋ ಧೈರ್ಯ ಇಲ್ವಾ ಇಷ್ಟೇನಾ ಇವ್ರ ದೇಶಭಕ್ತಿ ಅವರೇ ಹೇಳಿದ್ರಲ್ಲ ಖೂನ್ ಆರ್ ಪಾನಿ ಏಕಿ ತರಫ್ ನೈ ಬಯಸಕ್ತೆ ಅಂದ್ಬಿಟ್ಟು ಏನಾಯ್ತು ಪ್ರಧಾನಮಂತ್ರಿ ಅವ್ರು ಸುಮ್ಮನೆ ಇದ್ದಾರೆ ಹೋಮ್ ಮಿನಿಸ್ಟರ್ ಸುಮ್ಮನೆ ಇದ್ದಾರೆ ಏನು ಬಿ ಸಿ ಇಸ್ ಬಿಗರ್ ದನ್ ಗೌರ್ಮೆಂಟಾ ನಮ್ಮ ಸೈನಿಕರ ಬಗ್ಗೆ ಇವ್ರು ಮಾತನಾಡ್ತಾರೆ ಪ್ರಧಾನಮಂತ್ರಿ ಅವರು ಬಹಳ ದೊಡ್ಡ ಭಾಷಣ ಮಾಡಿದ್ರು ಕಾಂಗ್ರೆಸ್ನವರು ಸೈನಿಕರಿಗೆ ಅವಮಾನ ಮಾಡ್ತಾ ನಿನ್ನೆ ಏನು ಪುರಸ್ಕಾರ ರೀ ನೀವು ಯಾಕೆ ಫೋನ್ ಎತ್ತ ಹೇಳೋಕ್ಕಾಗಿಲ್ವಾ ನಿಮ್ಮ ಮೊಟಾಬಾಯಿಗೆ ಮೊಟಾಬಾಯಿ ಮತ್ ಕೇಳೋ ಕಾನೂನು ಹೇ ಅಲ್ಲಿ ಹುತಾತ್ಮರಾದಂಥ ಒಬ್ರು ಕುಟುಂಬಸ್ಥರು ಹೆಂಡತಿ ಹೇಳಿದ್ದಾರೆ ನಿನ್ನೆ ಆಡಬಾರ್ದು ಅಂತ ಅದಾದಮೇಲೂ ಏನು ಅನಿಸಿಲ್ವೇನ್ರಿ ನಿಮಗೆ ನಾನು ಹೇಳ್ದಂಗೆ ಇವೆಲ್ಲ ಬರೇ ಬೇರೆಯವರ ಬಡವರಿಗೆ ಪ್ರವಚನಗಳು ಇರೋದಲ್ಲ ನಾನು ಕೇಳ್ತಾ ಇದೀನಿ ನಿಮಗೆ ಧರ್ಮಸ್ಥಳ ಇರ್ಬೋದು ಚಾಮುಂಡೇಶ್ವರಿ ಚಲೋ ಇರ್ಬೋದು ನಿಮ್ಮ ಮದ್ದೂರು ಚಲೋ ಇರ್ಬೋದು ಇಲ್ಲೆಲ್ಲಾನು ನೀವೇನು ಬಂದು ಭಾಷಣ ಮಾಡ್ತಾಯಿದ್ರಲ್ಲ ತಳುವಾರು ಹಿಡೀರಿ ದೊಣ್ಣೆ ಕೊ ಹಿಡೀರಿ ಅಂತ ಫಸ್ಟ್ ನಿಮ್ಮ ಮಕ್ಳಿಗೆ ಹಿಡಿಸ್ರಿ ತಗೊಂಡಿದ್ವಿ ಸರ್ ನೀವೆಲ್ಲ ಪ್ರಚಾರ ಕೊಡಲ್ಲ ನಾನೇ ತಗೊಂಡಿದ್ದೆ ಬೇರೆಯವ್ರದ್ದು ಬಿಟ್ಬಿಡಿ ನಾನೇ ತಗೊಂಡಿದ್ದೆ ಹಾ ನಾನೇ ನಿಮಗೆ ಕೈ ಜೋಡಿಸಿ ನಿಮ್ಗೆ ಕೇಳಿದೆ ಹೇಳ್ರಪ್ಪ ಇದು ಸರಿಯಲ್ಲ ಆಡೋದು ಅಂತ ಈಗ ಈ ವಿದೇಶ ವಿದೇಶಾಂಗ ನೀತಿ ಅಂತೂ ಸತ್ತೋಗ್ಬಿಟ್ಟಿದೆ ಇಲ್ಲಿ ಆ ಕಡೆ ಬೆಳಿಗ್ಗೆ ಎದ್ರೆ ಟ್ರಂಪಿಗೆ ನಮಸ್ಕಾರ ಮಾಡ್ತಾರೆ ರಾತ್ರಿ ಎದ್ರೆ ಇಲ್ಲಿ ಚೈನೀಸ್ ಪ್ರೀಮಿಯರಿಗೆ ಕಾಲು ಬೀಳ್ತಾರೆ ಇವೆಲ್ಲ ನಮಗೆ ಆರ್ಥಿಕವಾಗಿ ಏನು ಪರಿಣಾಮ ಬೀಳ್ತಾ ಇದೆ ಅಂತ ಒಂಚೂರು ಚೂರು ಇವರಿಗೆ ಗಮನನೇ ಇಲ್ಲ